ಗೊತ್ತಾ, ಭಾರತದ ಗ್ರಾಮೀಣ ಉದ್ಯೋಗದ ಚಿತ್ರಣವನ್ನೇ ಬದಲಿಸಿದ್ದ ಆ M G N R E G A scheme ಇದೆಯಲ್ಲ, ಅದು ಈಗ ಇತಿಹಾಸ ಸೇರ್ಬೋದು ಅಂತ ಹೇಳ್ತಿದ್ದಾರೆ. ಹೌದು, ಸುಮಾರು ಇಪ್ಪತ್ತು ವರ್ಷಗಳ ನಂತರ ಸರ್ಕಾರ ಈ ಐತಿಹಾಸಿಕ ಕಾನೂನನ್ನೇ ಸಂಪೂರ್ಣವಾಗಿ ಬದಲಾಯಿಸೋಕೆ ಹೊರಟಿದೆ. ಹಾಗಾದ್ರೆ ಅದರ ಜಾಗಕ್ಕೆ ಬರ್ತಾ ಇರೋ ಹೊಸ ಯೋಜನೆ ಯಾವುದು, ಅದರಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ, ಬನ್ನಿ ಒಂದೊಂದಾಗಿ ನೋಡೋಣ. ಇದು ಖಂಡಿತವಾಗಿಯೂ ಸಣ್ಣ ಪುಟ್ಟ ಬದಲಾವಣೆಯಂತೂ ಅಲ್ಲ, ಇದೊಂದು ನಿಜಕ್ಕೂ ಐತಿಹಾಸಿಕ ಪರಿವರ್ತನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಐದರಿಂದ ಜಾರಿಯಲ್ಲಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ಸಂಪೂರ್ಣವಾಗಿ ತೆಗೆದುಹಾಕಲಾಗ್ತಾ ಇದೆ. ಅದರ ಬದಲು ಒಂದು ಹೊಚ್ಚ ಹೊಸ ಕಾನೂನು ಜಾರಿಗೆ ಬರಲಿದೆ. ಸೊ ಹಳೆಯ M G N R E G ಹೋಗಿ ಈಗ ವಿಕಸಿತ ಭಾರತ ಉದ್ಯೋಗ ಮತ್ತು ಜೀವನೋಪಾಯ ಮಿಷನ್ಗೆ ಗ್ಯಾರಂಟಿ ಗ್ರಾಮೀಣ ಕಾಯ್ದೆ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಹೊಸ ಹೆಸರು ಬರ್ತಾ ಇದೆ. ಇದನ್ನೇ ಸಿಂಪಲ್ ಆಗಿ ವಿಬಿಜಿ ರಾಮ್ಜಿ ಅಂತ ಕರೀಬೋದು. ಹಾಗಾದ್ರೆ ಇದು ನಿಜವಾಗ್ಲೂ M G N R E G I ಯುಗದ ಅಂತ್ಯನಾ? ಹ್ಮ್, ಒಂದ್ ರೀತಿ ಹೌದು ಅನ್ಬೋದು. ಯಾಕಂದ್ರೆ ಈ ಹೊಸ ಕಾನೂನು ಸರ್ಕಾರದ ವಿಕಸಿತ ಭಾರತ್ at twenty forty seven ಅನ್ನೋ ಒಂದು ದೊಡ್ಡ ವಿಷನ್ ಇದೆಯಲ್ಲ, ಅದರ ಭಾಗವಾಗಿ ಬರ್ತಾ ಇದೆ. ಇದರ ಮೂಲ ಉದ್ದೇಶ ಗ್ರಾಮೀಣ ಭಾರತದ ಅಭಿವೃದ್ಧಿಗೆ ಒಂದು ಹೊಸ ದಿಕ್ಕು, ಒಂದು ಹೊಸ ಚೌಕಟ್ಟನ್ನ ಕೊಡೋದು. ಈ ಹೊಸ ಕಾನೂನಿನಲ್ಲಿ ಮೊದಲು ನಮ್ಮ ಕಣ್ಣಿಗೆ ಬೀಳೋ ಬದಲಾವಣೆ ಅಂದ್ರೆ ಉದ್ಯೋಗ ಖಾತ್ರಿ ದಿನಗಳ ಸಂಖ್ಯೆ. ಹೌದು, ಅದರ ಲೆಕ್ಕಾಚಾರನೇ ಈಗ ಬದಲಾಗಿದೆ. ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ನಮ್ಗೆಲ್ಲ ಗೊತ್ತಿರೋ ಹಾಗೆ M G N R E G ಸ್ಕೀಮ್ನಲ್ಲಿ ಪ್ರತಿ ಗ್ರಾಮೀಣ ಕುಟುಂಬಕ್ಕೆ ಒಂದು ವರ್ಷದಲ್ಲಿ ಕನಿಷ್ಠ ನೂರು ದಿನಗಳ ಕಾಲ ಕೆಲಸದ ಗ್ಯಾರಂಟಿ ಇತ್ತು. ಇದು ಅದರ ಮೂಲ ಆಧಾರ ಸ್ತಂಭವಾಗಿತ್ತು. ಆದರೆ ಈ ಹೊಸ ವಿಬಿಜಿ ರಾಮ್ಜಿ ಕಾಯ್ದೆಯಡಿ ಈ ಗ್ಯಾರಂಟಿಯನ್ನ ನೂರ ಇಪ್ಪತ್ತೈದು ದಿನಗಳಿಗೆ ಏರಿಸಲಾಗಿದೆ. ಅಂದ್ರೆ ಗ್ರಾಮೀಣ ಕುಟುಂಬಗಳಿಗೆ ಕಾನೂನುಬದ್ಧವಾಗಿ ಇನ್ನೂ ಇಪ್ಪತ್ತೈದು ದಿನಗಳ ಹೆಚ್ಚಿನ ಕೆಲಸ ಸಿಗಲಿದೆ ಅಂತ ಅರ್ಥ. ಆದರೆ ಇಲ್ಲೊಂದು ಮುಖ್ಯವಾದ ಕಂಡೀಷನ್ ಇದೆ. ರೈತರು ಬಿತ್ತನೆ, ಕಟಾವು ಮಾಡೋ ಟೈಮ್ ಇದೆಯಲ್ಲ, ಆ ಕೃಷಿ ಚಟುವಟಿಕೆಗಳು ಜೋರಾಗಿರೋ ಸಮಯದಲ್ಲಿ ಈ ಸ್ಕೀಮ್ ಅಡಿಯಲ್ಲಿ ಕೆಲಸ ಕೊಡೋದಿಲ್ಲ. ಯಾಕಂದ್ರೆ ಕೃಷಿ ಕೆಲಸಗಳಿಗೆ ಕಾರ್ಮಿಕರ ಕೊರತೆ ಆಗ್ಬಾರ್ದು ಅನ್ನೋದು ಸರ್ಕಾರದ ಉದ್ದೇಶ. ಒಂದು ವೇಳೆ ಅರ್ಜಿ ಹಾಕಿ ಹದಿನೈದು ದಿನಗಳಲ್ಲಿ ಕೆಲಸ ಸಿಕ್ಕಿಲ್ಲ ಅಂದ್ರೆ ಮೊದಲಿನ ತರಾನೇ ನಿರುದ್ಯೋಗ ಭತ್ಯೆ ಮಾತ್ರ ಸಿಗುತ್ತೆ. ಬರೀ ಕೆಲಸದ ದಿನಗಳು ಮಾತ್ರ ಅಲ್ಲ, ಮಾಡಬೇಕಾದ ಕೆಲಸದ ಸ್ವರೂಪದಲ್ಲೂ ಒಂದು ಹೊಸ ವಿಷನ್ ತರಲಾಗಿದೆ. ಇದು ಕೇವಲ ಕೂಲಿ ಕೊಡೋದು ಮಾತ್ರ ಅಲ್ಲ, ಗ್ರಾಮೀಣ ಭಾರತದ ಮೂಲಸೌಕರ್ಯವನ್ನೇ ಬದಲಿಸೋ ಗುರಿಯನ್ನ ಇಟ್ಕೊಂಡಿದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಹೊಸ ಕಾನ್ಸೆಪ್ಟ್ ಇದೆ. ಅದೇನೆಂದ್ರೆ ವಿಕಸಿತ ಭಾರತ ರಾಷ್ಟ್ರೀಯ ಗ್ರಾಮೀಣ ಮೂಲಸೌಕರ್ಯ ಶ್ರೇಣಿ ಅಥವಾ Viksit Bharat National Rural Infrastructure Stack. ಅಷ್ಟಕ್ಕೂ ಇದರ ಗುರಿ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ ಗ್ರಾಮೀಣ ಭಾರತಕ್ಕಾಗಿ ಒಂದು ಕಂಪ್ಲೀಟ್ ಇನ್ಫ್ರಾಸ್ಟ್ರಕ್ಚರ್ ಫ್ರೇಮ್ವರ್ಕ್ ಕಟ್ಟೋದು. ಸೊ ಈ ಇನ್ಫ್ರಾಸ್ಟ್ರಕ್ಚರ್ ಸ್ಟಾಕ್ ಅಡಿಯಲ್ಲಿ ನೀರಿನ ಭದ್ರತೆಗೆ ಸಂಬಂಧಪಟ್ಟ ಕೆಲಸಗಳು, ಅಂದ್ರೆ ಕೆರೆಕಟ್ಟೆ, ಚೆಕ್ ಡ್ಯಾಂಗಳ ನಿರ್ಮಾಣ, ರಸ್ತೆ, ಚರಂಡಿಯಂತಹ ಬೇಸಿಕ್ ಸೌಕರ್ಯಗಳು ಮತ್ತು ಜನರ ಜೀವನೋಪಾಯಕ್ಕೆ ಸಹಾಯ ಆಗೋ ತರಹದ ಕೆಲಸಗಳಿಗೆ ಹೆಚ್ಚು ಫೋಕಸ್ ಮಾಡಲಾಗುತ್ತೆ.
ಇನ್ನು ಮುಂದಿನ ಬದಲಾವಣೆ ಇದೆಯಲ್ಲ, ಇದು ಬಹುಶಃ ಈ ಇಡೀ ಯೋಜನೆಯಲ್ಲೇ ಅತ್ಯಂತ ಪ್ರಮುಖವಾದದ್ದು. ಅದೇ ಹಣಕಾಸು ಹಂಚಿಕೆ. ಇಲ್ಲಿ ಅಕ್ಷರಶಃ ಎಲ್ಲವೂ ಬದಲಾಗಿದೆ. ಇಲ್ಲಿವರೆಗೂ MGNREGA ಯೋಜನೆಯ ಸಂಪೂರ್ಣ ಖರ್ಚು, ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ದುಡ್ಡನ್ನ ಕೇಂದ್ರ ಸರ್ಕಾರವೇ ಕೊಡ್ತಾ ಇತ್ತು. ರಾಜ್ಯಗಳ ಮೇಲೆ ಯಾವುದೇ ರೀತಿಯ ಆರ್ಥಿಕ ಹೊರೆ ಇರಲಿಲ್ಲ. ಆದರೆ ಈಗ ಈ ಹೊಸ ವಿಬಿ-ಜಿ ರಾಮ್ ಜಿ ಯೋಜನೆ ಒಂದು ಕೇಂದ್ರ ಪ್ರಾಯೋಜಿತ ಯೋಜನೆಯಾಗತ್ತೆ. ಇದರರ್ಥ ಇನ್ನೂ ಮುಂದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸೇರಿ ಇದರ ಖರ್ಚನ್ನ ಹಂಚಿಕೊಳ್ಬೇಕು. ಹಾಗಾದ್ರೆ ಆ ಶೇರಿಂಗ್ ರೇಷಿಯೋ ಹೇಗಿರುತ್ತೆ? ಈ ಹಂಚಿಕೆ ಅನುಪಾತ ಹೀಗಿದೆ. ಈಶಾನ್ಯ ಮತ್ತು ಹಿಮಾಲಯದ ರಾಜ್ಯಗಳಿಗೆ ತೊಂಬತ್ತು ಹತ್ತು ರೇಷಿಯೋ. ಅಂದ್ರೆ ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಟ್ರೆ ಹತ್ತು ಪರ್ಸೆಂಟ್ ಮಾತ್ರ ರಾಜ್ಯದ ಪಾಲು. ಆದರೆ ನಮ್ಮ ಕರ್ನಾಟಕ ಸೇರಿದಂತೆ ಬೇರೆ ಎಲ್ಲ ರಾಜ್ಯಗಳಿಗೆ ಇದು ಸಿಕ್ಸ್ಟಿ ಫಾರ್ಟಿ. ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಕೇಂದ್ರದ ಕಡೆಯಿಂದ ಬಂದ್ರೆ ಉಳಿದ ನಲವತ್ತು ಪರ್ಸೆಂಟ್ ಹಣವನ್ನ ರಾಜ್ಯ ಸರ್ಕಾರಗಳೇ ತಮ್ಮ ಬೊಕ್ಕಸದಿಂದ ಭರಿಸಬೇಕಾಗುತ್ತೆ. ಫೈನಾನ್ಸ್ ಅಷ್ಟೇ ಅಲ್ಲ, ಯೋಜನೆಯ ಆಡಳಿತ ಮತ್ತು ಅಧಿಕಾರದ ವಿಚಾರದಲ್ಲೂ ಕೆಲವು ಪ್ರಮುಖ ಬದಲಾವಣೆಗಳನ್ನು ಮಾಡಲಾಗಿದೆ. ಮೇಲ್ವಿಚಾರಣೆಗೆ ಹೊಸ ಸಂಸ್ಥೆಗಳು ಬರೋ ಜೊತೆಗೆ ಸ್ಥಳೀಯ ಸಂಸ್ಥೆಗಳಿಗೆ, ಅಂದ್ರೆ ಪಂಚಾಯಿತಿಗಳಿಗೆ ಹೆಚ್ಚಿನ ಪವರ್ ಸಿಗಲಿದೆ. ನ್ಯಾಷನಲ್ ಲೆವೆಲ್ನಲ್ಲಿ ಕೇಂದ್ರ ಗ್ರಾಮೀಣ ಉದ್ಯೋಗ ಖಾತ್ರಿ ಪರಿಷತ್ ಮತ್ತು ಪ್ರತಿ ಸ್ಟೇಟ್ ಲೆವೆಲ್ನಲ್ಲಿ ರಾಜ್ಯ ಗ್ರಾಮೀಣ ಉದ್ಯೋಗ ಖಾತ್ರಿ ಪರಿಷತ್ತು ಅಂತ ರಚನೆಯಾಗತ್ತೆ. ಅಷ್ಟೇ ಅಲ್ಲ, ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಪಂಚಾಯಿತಿಗಳಿಗೆ ಯೋಜನೆಯನ್ನ ಜಾರಿ ಮಾಡೋದು ಮತ್ತು ಅದರ ಮೇಲೆ ನಿಗಾ ಇಡೋದ್ರಲ್ಲಿ ತುಂಬಾನೇ ಮುಖ್ಯವಾದ ಪಾತ್ರ ಮತ್ತು ಅಧಿಕಾರವನ್ನ ಕೊಡ್ಲಾಗ್ತಾ ಇದೆ. ಹಾಗಾದ್ರೆ ಈ ಎಲ್ಲಾ ಬದಲಾವಣೆಗಳನ್ನ ಒಟ್ಟಿಗೆ ಇಟ್ಟು ನೋಡಿದ್ರೆ ನಮಗೇನ್ ಗೊತ್ತಾಗುತ್ತೆ? ಗ್ರಾಮೀಣ ಭಾರತ ತನ್ನ ಮುಂದಿನ ಹೆಜ್ಜೆಯನ್ನ ಇಡ್ತಾ ಇದೆಯಾ? ಪ್ರಮುಖ ವ್ಯತ್ಯಾಸಗಳನ್ನ ಒಮ್ಮೆ ಹೋಲಿಸಿ ನೋಡ್ಬಿಡೋಣ. ಒಟ್ಟಾರೆಯಾಗಿ ನೋಡಿದ್ರೆ ಉದ್ಯೋಗದ ದಿನಗಳು ನೂರಿಂದ ನೂರಿಪ್ಪತ್ತೈದಕ್ಕೆ ಏರಿದೆ. ಹಣಕಾಸು ಹಂಚಿಕೆ ಮೊದಲು ಸಂಪೂರ್ಣ ಕೇಂದ್ರದ ಹೊಣೆಯಾಗಿತ್ತು, ಈಗ ಕೇಂದ್ರ ರಾಜ್ಯ ಸಹಭಾಗಿತ್ವಕ್ಕೆ ಬದಲಾಗಿದೆ. ಇನ್ನು ಕೆಲಸದ ಸ್ವರೂಪ ಸಾಮಾನ್ಯ ಕಾಮಗಾರಿಗಳಿಂದ ರಾಷ್ಟ್ರೀಯ ಗ್ರಾಮೀಣ ಮೂಲಸೌಕರ್ಯ ನಿರ್ಮಾಣದ ಕಡೆಗೆ ಫೋಕಸ್ ಆಗಿದೆ. ಇವೇ ಈ ಹೊಸ ಕಾನೂನಿನ ಮೂರು ಪ್ರಮುಖ ಹೈಲೈಟ್ಸ್. ಕೊನೆಯದಾಗಿ ನಮ್ಮೆಲ್ಲರ ಮುಂದಿರೋ ದೊಡ್ಡ ಪ್ರಶ್ನೆ ಇದು. ಹೆಚ್ಚಿನ ಉದ್ಯೋಗ ದಿನಗಳು, ಉತ್ತಮ ಮೂಲಸೌಕರ್ಯದ ಗುರಿ, ಜೊತೆಗೆ ರಾಜ್ಯಗಳ ಆರ್ಥಿಕ ಜವಾಬ್ದಾರಿಯೊಂದಿಗೆ ಬರ್ತಾ ಇರೋ ಈ ಹೊಸ ಕಾನೂನು ನಿಜವಾಗಿಯೂ ವಿಕಸಿತ ಭಾರತದ ಕನಸನ್ನ ನನಸು ಮಾಡೋಕೆ ಸಹಾಯ ಮಾಡುತ್ತಾ? ಕಾದು ನೋಡಬೇಕಿದೆ.